ನಮಸ್ಕಾರ, ಪಿ ನ್ಯೂಸ್ ಕರ್ನಾಟಕ ಎಕ್ಸ್ಪ್ರೆಸ್ ಸ್ವಾಗತ. ನಾನು ಪ್ರಕಾಶ್ ರಾಜ್ಪೂತ್.
ಇವತ್ತು ಉಡಿ ತುಂಬುವ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಗಂಡು ಮಕ್ಕಳು ಭಾಗವಹಿಸಬಾರ್ದು. ಶಿರ್ಸು ನೀವು ಹೊರಗಡೆ ಬರಬೇಕು, ಮುತ್ತೆಯವರ ಆಜ್ಞೆ ಆಗ್ತಾ ಇದೆ. ದಯವಿಟ್ಟು ಗಮನಿಸಬೇಕು, ಯಾರೋ ಗಂಡಸು ಮಕ್ಕಳು ಒಳಗಡೆ ಹೆಚ್ಚಿನ ರೀತಿಯಲ್ಲಿ ಅಡ್ಡಾಡಬಾರ್ದು. ದಯವಿಟ್ಟು ವಿಡಿಯೋ ವಿಡಿಯೋ ಮಾಡೋರು ಮಾಡ್ರಿ.
Whenever I had ice cream or I experience sensation, so I just kept ignoring it.
ದಯವಿಟ್ಟು ಅಪ್ಪಾಜಿಯವರ ಆಜ್ಞೆ ಆಗ್ತಾ ಇದೆ. ಹೆಣ್ಮಕ್ಳು ಆ ಪರಾತ ಅವ್ರಿಗೆ ಬಿಡಿಸಿ ಯಾರಾದ್ರೂ ಹೆಣ್ಮಕ್ಳು ಇಬ್ಬರು ಹೆಣ್ಮಕ್ಳು ಹಿಡಿಬೇಕು. ಪರಾತ
My one cup of tea, it really
Santosh ಅಣ್ಣವ್ರೆ, ಆ ಟ್ರೇ ಯಾರ್ಯಾರ ಇಬ್ರು ಹೆಣ್ಮಕ್ಳ ಕೈಯಾಗ ಕೊಟ್ಟು ಚೆನ್ನವರು ನೀವು ಹೊರಗೆ ಬರ್ಬೇಕಂತೇಳಿ ಅಪ್ಪರ ಆಜ್ಞೆ.
ಶಿವ ಶಿವ ಶಂಕರ ಶಂಭೋ ಎನ್ನುತ್ತ ಭಜನೆಯ ಮಾಡಮ್ಮ.
ಶ್ರೀ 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 ಷಡಕ್ಷರಿ ಬ್ರಹ್ಮ ಕುಮಾರಲಿಂಗ ಶಿವಾಚಾರ್ಯರ ನೇತೃತ್ವದಲ್ಲಿ ಇವತ್ತಿನ ಉಡಿ ತುಂಬುವ ಕಾರ್ಯಕ್ರಮ ನಡೀತಾ ಇದೆ. ಮತ್ತು ಶ್ರೀ ಯೋಗೇಶ್ವರಿ ತಾಯಿಯವರ ನೇತೃತ್ವದಲ್ಲಿ ಉಡಿ ತುಂಬುವ ಕಾರ್ಯಕ್ರಮ ಪ್ರಾರಂಭವಾಗಿದೆ.
ಶಿವ ಶಿವ ಶಂಕರ ಶಂಭೋ ಎನ್ನುತ್ತ ಭಜನೆಯ ಮಾಡಮ್ಮ, ಭಜನೆಯ
ಅತಿ ವಿಜೃಂಭಣೆಯಿಂದ ನಡೀತಾ ಇದೆ. ಇನ್ನು ಯಾರಾದರೂ ಉಡಿ ತುಂಬುವ ತುಂಬಿಕೊಳ್ಳಕ್ಕೆ ಪಾವತಿ ಭರಿಸಿರ್ತಕ್ಕಂಥ ಯಾರಾದ್ರೂ ತಾಯಂದಿರು, ಅಕ್ಕ ತಂಗಿಯರು ಮನೆಯಲ್ಲಿ ಉಳಿದಿದ್ರ ಅತಿ ಶೀಘ್ರವಾಗಿ ವೇದಿಕೆ ಕಡೆ ಆಗಮಿಸಬೇಕು. ಯಾಕಂದ್ರೆ ಇನ್ನೂ ಕಾಲಾವಕಾಶ ಇದೆ. ದಯವಿಟ್ಟು
ಓಂ ಶಿವ ಎಂದು ಕುಟ್ಟವ್ವ ತಂಗಿ, ಸೋಂ ಶಿವ ಎಂದು ಬೀಸವ್ವ ಗೆಳತಿ. ಓಂ ಶಿವ ಎಂದು ಕುಟ್ಟವ್ವ ತಂಗಿ, ಸೋಂ ಶಿವ ಎಂದು ಬೀಸವ್ವ ಗೆಳತಿ. ಓಂ ಸೋಂ ಶಿವ ಪಾರ್ವತಿ ಪತಿವೆಂದು, ಓಂ ಸೋಂ ಶಿವ ಪಾರ್ವತಿ ಪತಿ ಎಂದು ದಾಸೋಹ ಮಾಡಮ್ಮ, ಮನೆ ಕೆಲಸವ ಮಾಡಮ್ಮ. ಜಯ ನಮ ಪಾರ್ವತಿ, ಜಯ ನಮ ಪಾರ್ವತಿ ಪತಿ ಹರ ಎನ್ನುತ್ತ ಚಪ್ಪಾಳಿ ಹಾಕಮ್ಮ. ಶಿವ ಶಿವ ಶಂಕರ ಶಂಭೋ ಎನ್ನುತ್ತ ಭಜ.
ಹೆಸರು ಬರೆಸಿರ್ತಕ್ಕಂಥ ತಾಯಂದಿರು, ಅಕ್ಕ ತಂಗಿಯರು ಅತಿ ವೇಗವಾಗಿ ಈ ಸ್ಟೇಜಿನ ಕಡೆ ಆಗಮಿಸಬೇಕು. ಇನ್ನು ಕೆಲವೇ ಕ್ಷಣಗಳಲ್ಲಿ
ಗುರುಲಿಂಗ ಜಂಗಮ ಮೂಡವ್ವ ತಂಗಿ, ಅರಿತುವಲಿ ಮುಂದ ಹೂಡವ್ವ ಗೆಳತಿ. ಹರ ಹರ ಎನ್ನುತ್ತ ಮಡಿ
ದಯವಿಟ್ಟು ಇನ್ನು ಕೆಲವೇ ಕ್ಷಣಗಳಲ್ಲಿ ಉಡಿ ತುಂಬುವ ಕಾರ್ಯಕ್ರಮ ಮುಕ್ತಾಯ ಆಗ್ತದೆ. ಆದ ಕಾರಣ ಇನ್ನೂ ತಾಯಂದಿರು ಯಾರಾದ್ರೂ ಉಳಿದಿದ್ರ ಅತಿ ಶೀಘ್ರವಾಗಿ ವೇದಿಕೆ ಕಡೆ ಆಗಮಿಸಬೇಕು. ದಯವಿಟ್ಟು ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ. ಇನ್ನೂ ಉಳಿದಂತಿರ್ತಾರೆ.
ಶರಣ್ಯೇ ತ್ರಂಬಕೆ ದೇವಿ ನಾರಾಯಣಿ ನಮಸ್ತುತೆ. ಆದಿಶಕ್ತಿ ಜಗನ್ಮಾತೆಯನ್ನ, ಅದ್ವೈತ ಸಾರ್ವಭೌಮ ಚಕ್ರವರ್ತಿ ಜಗದ್ಗುರು ಸಿದ್ಧಾರೂಢಪ್ಪಂಗಳವರನ್ನ, ವೀರಾಂಜನೇಯನ ಕರ್ತೃಗದ್ದಿಗೆಗೂ ಭಕ್ತಿಯಿಂದ ಹಣೆಮಣಿದು ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಜಾತ್ರಾ ನಿಮಿತ್ತ ಮಾಡಿಕೊಂಡು ಮಹಾನುಭಾವಿ ಜಗದ್ಗುರು ಸಿದ್ಧಾರೂಢಪ್ಪನವರ ಪುರಾಣ ಪ್ರವಚನವನ್ನು ನಡೆಸಿ ಅದರ ಜೊತೆಗೆ ಇವತ್ತ ವಿಶೇಷವಾದಂಥ ಗಣರಾಜ್ಯೋತ್ಸವ. ಗಣರಾಜ್ಯೋತ್ಸವದಲ್ಲಿ ತಾಯಂದಿರಿಗೆ ನಮ್ಮ ಸನಾತನ ಸಂಸ್ಕೃತಿಯ ಅತ್ಯಂತ ಗೌರವಾನ್ವಿತವಾಗಿ ಕಾಣತಕ್ಕಂಥ ಭಾರತ ದೇಶದ ಸಂಸ್ಕೃತಿಯ ಸಂಕೇತವಾಗಿ ಇವತ್ತ ಯೋಗಾಪುರದಲ್ಲಿ ಹಲವಾರು ತಾಯಂದಿರಿಗೆ ಉಡಿ ತುಂಬುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇಲ್ಲಿ ಉಪಸ್ಥಿತರಿರ್ತಕ್ಕಂಥ ಎಲ್ಲ ತಾಯಂದಿರಿಗೂ, ಪರಮ ಪೂಜ್ಯ ಅಪ್ಪಗಳವರಿಗೂ, ಸಮಿತಿ ಎಲ್ಲ ಪದಾಧಿಕಾರಿಗಳಿಗೂ, ಗ್ರಾಮದ ಎಲ್ಲ ಹಿರಿಯರಿಗೂ ನನ್ನ ಅನಂತ ಶರಣಾರ್ಥಿಗಳನ್ನು ಹೇಳಿ, ಬಹುಶಃ ನೀವು ಇವತ್ತು ನನ್ನ ಪ್ರವಚನ ಕೇಳ್ತಿರೋ ಇಲ್ಲೋ ಗೊತ್ತಿಲ್ಲ, ಆದ್ರೆ ಇವತ್ತು ವಿಶೇಷವಾಗಿ ನಮ್ಮ ಭಾರತ ದೇಶದಲ್ಲಿ ಹೆಣ್ಣು ಮಕ್ಕಳಿಗೆ ಬಹಳ ಗೌರವ ಸ್ಥಾನವನ್ನ ಕೊಟ್ಟಿದ್ದಾರೆ. ಅತ್ಯಂತ ಗೌರವಾನ್ವಿತ ಹೆಣ್ಣು ಮಕ್ಕಳನ್ನ ಕಾಣುವುದು ಭಾರತ ದೇಶದಲ್ಲಿ ಮಾತ್ರ. ಯತ್ರ ನಾರಿ ಪೂಜ್ಯಸ್ತು ತತ್ರ ರಮಂತೆ ದೇವಃ. ಯಾವ ದೇಶದಲ್ಲಿ, ಯಾವ ಊರಿನಲ್ಲಿ ಹೆಣ್ಣು ಮಗಳನ್ನ ಸಾಕ್ಷಾತ್ ಪಾರ್ವತಿ ಅಂತ ತಿಳ್ಕೊತಾರೆ, ಆದಿಶಕ್ತಿ ಅಂತ ತಿಳ್ಕೊತಾರೆ, ಆ ಊರಲ್ಲಿ ಆ ಗ್ರಾ ಸದಾವ ಕಾಲ ಶಾಂತಿ ಸಮಾಧಾನ ಸಂಪತ್ತನ್ನು ನೆಲೆಸ್ತದ. ಇವತ್ತು ವಿಶೇಷವಾಗಿ ಬಹಳ ಜನ ಅಂತಾರ, ಹೆಣ್ಮಕ್ಳಿಗೆ ನಮಗಿನ್ನ ಎಲ್ಲಿ ಸ್ಥಾನಗಳು ಸಿಕ್ಕವ್ರಿ ಅಂತ. ವಿಚಾರ ಮಾಡಿ ನೋಡ್ಬೇಕ, ಕೈಲಾಸದಲ್ಲಿ ಎಲ್ಲಿ ಜಾಗ ಇರ್ಲಿಲ್ಲೇನೋ ಪರಮಾತ್ಮ ತನ್ನ ತೊಡೆಯ ಮೇಲೆ ಪಾರ್ವತಿನ ಕೂಡಿಸ್ಕೊಂಡ. ಇದ್ರ ಸಂಕೇತ ಏನ್ರಿ ಅಂತ ಕೇಳಿದಾಗ, ಪರಮಾತ್ಮ ಪಾರ್ವತಿಯನ್ನು ಯಾಕೆ ತೊಡಿ ಮೇಲೆ ಕೂಡಿಸ್ಕೊಂಡ ಅಂದ್ರೆ, ನನ್ನ ಅರ್ಧ ವಂಶವೇ ನೀನು, ನನ್ನ ಕ್ರಿಯಾಶಕ್ತಿ ನೀನು ಅನ್ನುವಂಥ ಸಂಕೇತವಾಗಿ ಇವತ್ತು ಕೂಡಿಸಿಕೊಂಡಿದ್ದಾನೆ. ಅಂದಾಗ ಭಾರತ ದೇಶದಲ್ಲಿ ಹೆಣ್ಣು ಮಕ್ಕಳ ಸ್ಥಾನ ಬಹಳ ಶ್ರೇಷ್ಠ. ನಿಮಗ್ ಗೊತ್ತಿರ್ಬೇಕು, ನೀವು ನಿಮ್ಮ ಗಂಡನಿಗೆ ನಮಸ್ಕಾರ ಮಾಡ್ತೀರಿ, ನಿಮ್ಮ ತಂದೆಗೆ ನಮಸ್ಕಾರ ಮಾಡ್ತೀರಿ, ನಿಮ್ಮ ತಾಯಿಗೆ ನಮಸ್ಕಾರ ಮಾಡ್ತೀರಿ.
ಆದ್ರೆ ನಿಮ್ಮ ಅಣ್ಣ, ನಿಮ್ಮ ತಮ್ಮ, ನಿಮ್ ಕಾಕನ ಮಕ್ಕಳು, ನಿಮ್ ಚಿಗಪ್ಪನ ಮಕ್ಕಳು, ನಿಮಕಿನ್ನ ಸಣ್ಣವ್ರು ಇದ್ದವ್ರು ಎಲ್ಲರೂ ಸಹಿತ ನಿಮ್ಮ ಹೆಣ್ಣು ಮಕ್ಕಳ ಕಾಲಿಗೆ ಬಿದ್ದು ನಮಸ್ಕಾರ ಮಾಡ್ತಾರ. ಯಾಕಂತ ಕೇಳಿದ್ರೆ ಹೆಣ್ಣು ಅಂದ್ರ ದೇವತೆ, ದೇವತೆ. ಹೆಣ್ಣಿಗೆ ಬಹಳಷ್ಟು ಗೌರವ ಸ್ಥಾನ ಇರುವುದರಿಂದ ಅದಕ್ಕ ಬ್ರಹ್ಮನ ಬಹಳ ವಿಶೇಷ ಹೇಳಿದ್ರು, ವಿಷ್ಣುವಿನ ಎದೆಯನ್ನೇರಿತ್ತು ಹೆಣ್ಣು ಅಂತ ಹೇಳ್ತಾರೆ. ಸಾಕ್ಷಾತ್ ಲಕ್ಷ್ಮಿನ ವಿಷ್ಣು ಎಲ್ಲಿ ಇಟ್ಟುಕೊಂಡ್ರಿ ಅಂತ ಕೇಳಿದಾಗ ಅವನ ಹೃದಯದಲ್ಲೇ ಲಕ್ಷ್ಮಿನ ಇಟ್ಟುಕೊಂಡ ಅಂತ. ಇದರ ಅರ್ಥ ಏನ್ರಿ ಅಂದ್ರೆ ಅಪಾರವಾದಂತ ಹೆಣ್ಣಿಗೆ ಗೌರವ ಅದ. ಆ ಗೌರವವನ್ನು ನಾವು ಉಳಿಸಿಕೊಂಡು ಹೋಗಬೇಕು. ಈಗಿನ ದಿನಮಾನದಲ್ಲಿ ಬಹಳ ಕಡೆ ನಾವು ನೋಡ್ತೇವೆ. ನಿಮಗ್ ನೋಡ್ರಿ, ಮನ್ಯಾಗ ಅವ್ವ ಅಪ್ಪನ ಮನ್ಯಾಗ ಇರೋ ತನ ಮಗಳು, ತಂಗಿ, ಅಕ್ಕ ಇರ್ಬೋದು. ಆದ್ರ ಆ ಮನೆಯಿಂದ ಈ ಮನೆಗೆ ಬಂದು ಇಲ್ಲಿ ಬರುವಾಗ ನಿಮಗ್ ಗೊತ್ತಿರ್ಬೇಕು, ಮನ್ಯಾಗ ಒಳಗ್ ಕರ್ಕೋತಾರಲ್ಲ, ಮನ್ಯಾಗ ಕರ್ಕೊಳ್ಳಾಗ ಒಂದು ಸೇರ್ ಅಕ್ಕಿ, ಅದ್ರ ಮ್ಯಾಲ ಒಂದು ಬೆಲ್ಲದ ಕಣ್ಣಿ ಇಟ್ಟು ನಿಮ್ಮನ್ನ ಆರತಿ ಮಾಡಿ ಒಳಗ್ ಕರ್ಕೋತಾರ. ಏನ್ರಿ ಇದ್ರ ಧಾನ್ಯಗಳನ್ನ ಒತ್ತು ಬರುವಂತದ್ದು ಏನು ಸಂಸ್ಕೃತಿ ಇದು ಅಂದ್ರೆ, ಇದು ನಮ್ಮ ಭಾರತ ದೇಶದ ಸಂಸ್ಕೃತಿ. ನಮ್ಮ ಮನೆಗೆ ಬರುವಂತ ಸೊಸಿ ಆಕಿ ಬರೀ ಸೊಸಿಯಲ್ಲ, ಈ ಮನೆಗೆ ಮಹಾಲಕ್ಷ್ಮಿಯಾಗಿ, ಲಕ್ಷ್ಮಿಯಾಗಿ, ಐಶ್ವರ್ಯದ ಲಕ್ಷ್ಮಿಯಾಗಿ ಈ ಮನೆಯ ಕೀರ್ತಿ ಅಪಕೀರ್ತಿ ಅವಳ ಕೈಯಾಗದ ಅನ್ನೋ ಸಂಕೇತವಾಗಿ ನಮ್ಮ ಭಾರತ ದೇಶದಲ್ಲಿ ಹೆಣ್ಣಿಗಿಂತ ಸ್ಥಾನವನ್ನು ಕೊಟ್ಟಿದ್ದಾರೆ. ನಮ್ಮ ಭಾರತ ದೇಶದ ನೋಡ್ಬೇಕು, ಈಗೆಲ್ಲ ನಿಮಗ ಆರತಿ ಬೆಳೆದ್ರಲ್ಲ, ದಂಡಿ ಕಟ್ಟಿ ಆರತಿಯನ್ನು ಬೆಳಗಿದಾಗ ಖರೇ ಖರೆ ಹೇಳು, ಆರತಿ ಮಾಡಾಗ ಎರಡು ನಿಮಿಷ ಹಿಂಗ್ ಕಣ್ಣು ಮುಚ್ಕೊಂಡ್ರಲ್ಲ, ಏನ್ ಅನ್ಕೊಂಡ್ರಿ ನಿಮ್ಮ ಮನಸ್ಸಿನಾಗ? ಏನ್ ಅನ್ಕೊಂಡ್ರಿ? ಗಡಬಡದಾಗ ಏನೋ ಅನ್ಕೊಳಕ್ಕಾಗಿಲ್ಲ ಅಂದ್ರನ? ಏನ ಅನ್ಕೋತಾರ ಅಂತ ಕೇಳಿದ್ರೆ ನಮ್ಮ ಅವ್ವದರಿಗೆ ಕೇಳ್ಬೇಕು, ಹಿರಿಯರಿಗೆ. ಏನ್ ಅಂತೀರಿ ಅವ? ಅದು ಬಿಡ್ರಿ, ಈಗ ಶುಕ್ರವಾರ ತಮ್ಮ ನೀವು ಯಾರ್ದಾರ ಮನಿಗೆ ಮುತ್ತೈತನಕ್ ಹೋಗಿರ್ತೀರಲ್ಲ, ಅಥವಾ ನಿಮ್ ಮನಿ ಶಾಂತಿಗೆ ಯಾರ್ದೋ ಮನಿಗೆ ನಿಮ್ ಮನೆಗೆ ಹೆಣ್ಣು ಮಕ್ಳಿಗೆ ಮುತ್ತೈತನಕ್ ಕರ್ದಾರ. ನಮ್ಮ ಹೆಣ್ಣು ಮಕ್ಕಳಿಗೆ ಉಡಿಯನ್ನ ತುಂಬಿ ಹಣಿಯ ಮೇಲೆ ಕುಂಕುಮ ಅರಿಶಿಣವನ್ನ ಹಚ್ಚಿ ತಲೆ ಮೇಲೆ ದಂಡಿಯನ್ನ ಕಟ್ಟಿ ಆರತಿಯನ್ನ ಮಾಡುವಾಗ ನಮ್ಮ ತಾಯಂದಿರಲ್ಲಿ ಪರಮಾತ್ಮನಲ್ಲಿ ಪ್ರಾರ್ಥನೆಯನ್ನ ಮಾಡ್ತಾರೆ. ಏನಂತ ಕೇಳಿದ್ರೆ, ಐಶ್ವರ್ಯ ಕೊಡು ಪರಮಾತ್ಮ, ಅಧಿಕಾರ ಕೊಡು ಪರಮಾತ್ಮ, ಸಂಪತ್ತು ಕೊಡು ಪರಮಾತ್ಮ ಅನ್ನಂಗಿಲ್ಲ. ಆ ಆರತಿಯನ್ನು ಬೆಳಗುವಾಗ ನಮ್ಮೌದರು ಒಂದೇ ಒಂದು ಪ್ರಾರ್ಥನೆ ಮಾಡ್ತಾರ, ನಾ ಸಾಯುವತನ ನನ್ನ ಮುತ್ತೈತನ ಹಿಂಗೇ ಇರ್ಲಿ ಅಂತ ಪ್ರಾರ್ಥನೆ ಮಾಡ್ತಾರ.